ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ನೋಡೋರೆಲ್ಲರಿಗೂ ಕೂಡ ಸುಸ್ವಾಗತ. ನಾವು ಇವತ್ತು ಇವತ್ತಿಂದೇನು ನಾನು ಮಾಡ್ತಾಯಿದ್ದೀನಿ ಅದನ್ನು ವಿಡಿಯೋ ಮಾಡಿ ನಿಮ್ಗೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ನಾನು ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ. ಈಗ ನಂದು ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಪೂಜೆ ಗೀಜೆ ಎಲ್ಲ ಆಗಿ ರೊಟ್ಟಿನೂ ಮಾಡಿದ್ದೀನಿ. ರೊಟ್ಟಿ ಮಾಡಿಬಿಟ್ಟು ಗ್ಯಾಸ್ ಕೆಳಗಿಟ್ಕೊಂಡು ರೊಟ್ಟಿ ಮಾಡಿಬಿಟ್ಟು ಅದನ್ನು ಎತ್ತಿಟ್ಟು ಮತ್ತು ಈಗ ಅದೇ ಕೆಳಗಡೆನೇ ಇತ್ತು ಗ್ಯಾಸು, ಮೇಲೆ ಇಡಲಿಲ್ಲ. ಯಾಕೋ ಸ್ವಲ್ಪ ಬೇಸಿಗೆಗೆ ನಿಂತ್ಕೊಂಡು ಮಾಡೋದಾಗಂಗಿಲ್ಲ, ಹಾಗಾಗಿ ಕೆಳಗಡೆ ಕೂತ್ಕೊಂಡೆ ಪಲ್ಯನೂ ಮಾಡ್ತಾಯಿದ್ದೆ. ರೊಟ್ಟಿ ಆಗಿತ್ತು, ಪಲ್ಯಗೋಸ್ಕರ ಕಾಯ್ತಾಯಿದ್ರು. ಪಲ್ಯನೂ ಮಾಡಿದರೆ ಊಟ ಮಾಡಿ ಅವ್ರವ್ರು ನಮ್ಮ ಮನೆಯವರು ನಮ್ಮ ಕೆಲ್ಸಕ್ಕೆ ಹೋಕ್ಕಾರ, ಅವ್ರ ಕೆಲ್ಸಕ್ಕೆ. ನಮ್ಮ ಮಕ್ಕಳು ಜಲ್ದಿ ಬೇಗ ಬೇಗ ಮಾಡು, ಹೊಟ್ಟೆ ಹಸಿತಾ ಇದೆ ಅಂತೇಳಿ ಅನ್ನಕತ್ತಿದ್ರು. ಜಲ್ದಿ ಜಲ್ದಿ ಮಾಡ್ತಾಯಿದ್ದೀನಿ. ನಾನಿವತ್ತು ಪಲ್ಯಕ್ಕೆ ಏನು ಮಾಡ್ತಾಯಿದ್ದೀನಿ ಅಂದರೆ ಕ್ಯಾಪ್ಸಿಕಮ್ ಮಾಡ್ತಾಯಿದ್ದೀನಿ. ನಾನು ಅದನ್ನು ಹೋಳ್ಬಿಟ್ಟು ಹುರ್ಕೊಂಡು ಮತ್ತು ಅದಕ್ಕೆ ಒಗ್ಗರಣೆ ಕೊಟ್ಟು, ಅವು ಸಪ್ಪಗಿರ್ತವು, ಖಾರ ಇರೋಂಗಿಲ್ಲ. ಹಂಗೆ ಮಾಡಿದ್ರೆ ಟೇಸ್ಟ್ ಅನಿಸಲ್ಲ, ಅದಕ್ಕೆ ಸ್ವಲ್ಪ ಹಸೆ ಖಾರ ಕೂಡ ನಾನು ಹಾಕ್ಕೊತೀನಿ. ಹಸೆ ಖಾರ, ಅಲ್ಲ ಪೇಸ್ಟು ಅದನ್ನೆಲ್ಲ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ನಾನು ಅಲ್ಲ ಪೇಸ್ಟನ್ನು ಬ ಸಂತಿಗೆ ಹೋದಾಗ, ನಮ್ಮ ಭಾನುವಾರ ನಮ್ಮೂರಲ್ಲಿ ಸಂತೆ ತಂದುಬಿಟ್ಟು ಅದನ್ನು ನೀಟಾಗಿ ತೊಳೆದು ಸಿಪ್ಪೆನೆಲ್ಲ ತೆಗೆದು ಸಣ್ಣದಾಗಿ ಹೋಳ್ಕೊಂಡು ಅದ್ರ ಜೊತೆ ಬೆಳ್ಳುಳ್ಳಿನೂ ಸೇರಿಸಿ, ಬೆಳ್ಳುಳ್ಳಿನೂ ಸಿಪ್ಪೆ ತೆಗಿಬೇಕು, ಸೇರಿಸ್ಬಿಟ್ಟು ಎರಡು ಸೇರಿಸಿ ಮಿಕ್ಸಿಗೆ ಹಾಕಿ ಇಟ್ಕೊಂಡಿರ್ತೀನಿ. ಒಂದು ಹದಿನೈದು ದಿವ್ಸದ ತನಕ ನನಗಾಗುತ್ತೆ. ಹಂಗೆ ಫ್ರೆಶ್ಶಾಗಿ ಬೆಳ್ಳಗನೆ ಇರುತ್ತೆ. ಮಿಕ್ಸಿಗೆ ಹಾಕುವಾಗ ಒಂದು ಎರಡು ಕಳ್ಳು ಉಪ್ಪು ಮತ್ತು ಒಂದು ಸ್ಪೂನ್ ಎಣ್ಣೆ ಹಾಕಿ ಮಿಕ್ಸಿಗೆ ಹಾಕ್ಕೊಂಡ್ರೆ ಕಲರ್ ಮಾತ್ರ ಅಲ್ಲದ್ದು ಏನೂ ಚೇಂಜ್ ಆಗೋಲ್ಲ. ಹಾಕಿದಾಗ ಯಾವ ರೀತಿ ಬೆಳ್ಳಗಿರುತ್ತೋ ಅದು ಮುಗಿಯೋಕೆ ಬಂದಾಗ ಕೂಡ ಅದೇ ರೀತಿ ಬೆಳ್ಳಗೆ ಇರ್ತೈತಿ. ಈಗ ಅಲ್ಲಿ ನೋಡ್ತಿರ್ಬೋದು, ಒಂದು ಸ್ಪೂನ್ ಕಾಣಿಸ್ತಿದೆಯಲ್ಲ ಡಬ್ಬಿ, ಅದೇ ಅಲ್ಲ ಪೇಸ್ಟು ಬೆಳ್ಳಗನೇ ಇದೆ. ಇದನ್ನು ಹಾಕಿ ಈ ರೀತಿ ಮಾಡಿಟ್ಕೊಂಬಿಟ್ರೆ ಸಡನ್ನಾಗಿ ನಾವು ಹಾಕಿ ಪಲ್ಯಕ್ಕೆ ಮಾಡಿಬಿಡ್ತೀವಿ. ಅದನ್ನು ಇಟ್ಟಿಟ್ಕ ಜಜ್ಕೊಂತ ಕುಂದ್ರಬೇಕಂದ್ರೆ ಒಲ್ಲೆ ಅನಿಸುತ್ತೆ. ನಾನು ಈ ರೀ ಈ ರೀತಿಯಾಗಿ ಮಾಡಿಟ್ಕೊಂಡಿರ್ತೀನಿ. ಹಸೆ ಖಾರ ಮತ್ತು ಅಲ್ಲ ಎರಡನ್ನೂ ನಾನು ಈ ರೀತಿಯಾಗಿ ಮಾಡಿಟ್ಕೊಂಡಿರ್ತೀನಿ. ತುಂಬಾ ಟೇಸ್ಟ್ ಇರ್ತದೆ, ಒಟ್ಟು ಏನೇನೂ ಆಗಂಗಿಲ್ಲ. ಬೊಳ್ಳ ಇದು ಹಸಿಮೆಣ್ಸಿನ್ಕಾಯಿ ಮಿಕ್ಸಿಗೆ ಹಾಕುವಾಗಲೂ ಅದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು, ಉಪ್ಪು ಮತ್ತು ಒಂದು ಸ್ಪೂನ್ ಎಣ್ಣೆ ಇಷ್ಟನ್ನು ಸೇರಿಸಿ ಹಾಕಿದ್ರೆ ತುಂಬ ಏನೂ ಕೆಡೋಂಗಿಲ್ಲ. ಮತ್ತು ಅದನ್ನು ನಾವು ಸೈಡಿಗೆ ಹಚ್ಕೊಂಡು ಊಟ ಮಾಡೋಕ್ಕೂ ರುಚಿಯಾಗಿರುತ್ತೆ. ಬಿಸಿ ಬಿಸಿ ರೊಟ್ಟಿ ಮಾಡಿದ್ವಿ ಅಂದ್ರೆ ಆ ಹಸೆ ಖಾರ ಹಚ್ಕೊಂಡು ಎಣ್ಣೆ ಹಾಕ್ಕೊಂಡು ಆ ರೊಟ್ಟಿಗೆಲ್ಲ ಸವರಿ ಸುಳ್ಳಿ ಸುತ್ಕೊಂಡು ತಿಂತಿದ್ವಿ ನಾವು ಸಣ್ಣವರಿದ್ದಾಗ. ಈಗ ಹಂಗೆ ಕೊಟ್ರೆ ಖಾರ ಖಾರ ಅಂತ ಹುಡುಗರು, ನಾವು ಮಾತ್ರ ಹಂಗೆ ತಿಂತಿದ್ವಿ. ಈಗಲೂ ಕೂಡ ನಾವು ರೊಟ್ಟಿಗೆ ಆ ರೀತಿ ಹಚ್ಕೊಂಡು ಊಟ ಮಾಡ್ತೀವಿ, ತುಂಬಾ ರುಚಿಯಾಗಿರುತ್ತೆ. ಯಾರು ಈ ರೀತಿ ಮಾಡಿಲ್ಲ, ಹಸೆ ಖಾರನ ಮಾಡಿರಿ, ರುಚಿಯಾಗಿರುತ್ತೆ. ಮತ್ತು ಇತ್ತಗಡೆ ಅದು ಪಲ್ಯನ ಕುದಿಯೋಕೆ ಇಟ್ಬಿಟ್ಟು ನಾನು ಅಲ್ಲೇ ಇಲ್ಲೇ ಒಂದೆರಡು ಸಾಮಾನನ್ನ ತೊಳೆದು ಹಾಕಿಬಿಟ್ಟು ಎಲ್ಲರೂ ಊಟ ಮಾಡಿದ್ವಿ. ಪಲ್ಯ ಆದ ತಕ್ಷಣ ಎಲ್ಲರೂ ಊಟ ಮಾಡಿದ್ವಿ.
ಊಟ ಮಾಡಿಬಿಟ್ಟು ಈ ಕಡೆ ಬೇಳೆನೂ ನುಗ್ಗೆಕಾಯಿ ಅದು ತಂದು ತುಂಬ ದಿನ ಆಗಿತ್ತು, ಒಂದು ವಾರ ಆಗಿತ್ತು ನುಗ್ಗೆಕಾಯಿ ತಂದು. ಅವು ಕೂಡ ನಾರು ಭಾಳ ದಪ್ಪ ಅಂದ್ರೆ ಬ ದಪ್ಪ ಇದ್ದವು, ಅದು ಬರೀ ನಾರೇ ಬರ್ತಿತ್ತು. ಅದಕ್ಕೆ ಇವನ್ನ ಹಾಕಿದ್ರೆ ತಿನ್ನೋಕೆ ಸರಿಯಾಗಲ್ಲ, ಬರೀ ನಾರೇ ಬರುತ್ತಾ ಬಾಯಲ್ಲೆಲ್ಲ ಅಂದ್ಬಿಟ್ಟು ಆ ನುಗ್ಗೆಕಾಯಿ ಏನು ಹಾಕೋದು ಬೇಡ, ಅವನ್ನೆಲ್ಲ ಸಿಪ್ಪೆ ಏನಿರ್ತದೆ ಕಿವುಚ್ಬಿಟ್ಟು ರಸ ಅಷ್ಟೇ ಹಾಕಿ ಅದನ್ನೆಲ್ಲ ಬಿಸಾಡಿದ್ರಾಯ್ತು ಅಂತ ನಾನು ಕಿವುಚಿ ಸೋಸ್ಕೊತಿದ್ದೆ. ಅದನ್ನು ಆಮೇಲೆ ಮಾಡಿದ್ರಾಯ್ತು ಅಂತ ಅದನ್ನು ಎತ್ತಿಟ್ಬಿಟ್ಟೆ. ಪಲ್ಯ ಕಡೆ ಲಕ್ಷ್ಯ ಕೊಟ್ಟಿದ್ದೆ. ಪಲ್ಯ ಮೇನ್ ನಮ್ಗೆ ಬೇಕಾಗಿತ್ತು ಅರ್ಜೆಂಟಾಗಿ. ಈಗ ಬೇಳೆನೂ ಕುದಿಸೋಳಕ್ಕೆ ಕುಕ್ಕರು ಖಾಲಿ ಮಾಡಿದೆ ನಾನು. ಈ ಕಡೆ ಕುಕ್ಕರಿಗೆ ಬೇಳೆನೂ ಕುದಿಸ್ಕೋಬೇಕಾಗಿತ್ತು ನಾನು. ಅದಕ್ಕೆ ತೊಗರಿ ಬೇಳೆನ ಹಾಕಿಬಿಟ್ಟು ಕುಕ್ಕರಿಗೆ ಬೇಳೆನೆಲ್ಲ ಕುದಿಸ್ಕೊಂಡು ಬೇಳೆನೂ ಮಾಡಿಬಿಟ್ಟು ನಾವು ಊಟ ಮಾಡಿ ಬಟ್ಟೆ ಒಗೆದಾಕಿ ಪಾತ್ರೆ ತೊಳೆದು ಕಸ ಹುಡುಗಿ ಗ್ಯಾಸ್ ಒರೆಸಿ ಬಂಡಿ ಒರೆಸಿ ಇಷ್ಟು ಕೆಲಸ ಆದಮೇಲೆ ನಾನು ಮತ್ತು ಈಗ ಬ್ಲೌಸ್ ಇತ್ತು, ನಿನ್ನೆನೇ ರಾತ್ರಿ ಕಟ್ ಮಾಡಿಟ್ಕೊಂಡಿದ್ವಿ. ಇವತ್ತು ಬ್ಲೌಸ್ ಮುಗಿಸಬೇಕಿತ್ತದು, ಎಷ್ಟೊತ್ತಿದ್ರು ಮುಗಿಸ್ಬೇಕು ಅಂತೇಳ್ಬಿಟ್ಟು ನಾನು ಕೂತ್ಕೊಂಡೆ. ಟೈಮು ಬಂದುಬಿಟ್ಟು ಹತ್ತೂವರೆ ಆಗ್ತಾ ಬಂದಿತ್ತು. ಹತ್ತುವರೆಗೆ ನಾನೆಲ್ಲ ಹೊಲಿಯಕ್ಕೆ ಕೂತ್ಕೊಂಡಿದ್ದೆ. ಅದರಲ್ಲೂ ಈ ಬ್ಲೌಸ್ ಮುಗಿಬೇಕಾದ್ರೆ ಹೊಲ್ಯಕ್ಕೆ ಕುಂತ್ರೆ ಒಂದು ದೀಡ್ ತಾಸ್ನಾಗ ಬ್ಲೌಸ್ ಮುಗಿದೋಗುತ್ತೆ. ಅಪ್ಪಪ್ಪ ಅಂದರೂ ಜಲ್ದಿ ಹೊಲ ಏನು ಡಿಸೈನ್ ಇಲ್ಲ ಅಂದರೆ ಒಂದು ತಾಸಲ್ಲಿ ಮುಗಿದೋಗುತ್ತೆ. ಆದರೆ ಕರೆಂಟ್ ಮಾತ್ರ ಸರಿಯಾಗಿರ್ತಿದ್ದೇ ಇಲ್ಲ, ತುಂಬಾ ಕರೆಂಟ್ ಹೋಗ್ತಾ ಇತ್ತು. ಒಂದು ಮೂರು ನಾಲ್ಕೈದು ಸರ್ತಿ ಕರೆಂಟ್ ಹೋಗ್ಯದ. ಈ ಬ್ಲೌಸ್ ಹೊಲಿಯೋಷ್ಟ್ರೊಳಗೆ ಸಾಕು ಸಾಕಾಗೋಯ್ತು. ಕರೆಂಟ್ ಹೋಗೋದೇ ಹೋಗೋದೇ ಹೋಗೋದೇ, ಇಷ್ಟಿಷ್ಟಕ್ಕೆ ಕರೆಂಟ್ ಹೋದಾಗೆಲ್ಲ ಸ್ಟಾಪ್ ಆಗಿಬಿಡ್ತಿತ್ತು. ಹಾಗಾಗಿ ತುಂಬಾ ಲೇಟ್ ಆಯಿತು ಬ್ಲೌಸು ಹೊಲಿಯೋದು. ಈ ಬ್ಲೌಸ್ ಬಂದುಬಿಟ್ಟು ಉದ್ದ ತೋಳು ಮತ್ತು ಮೇಲ್ಗಡೆ ಪುಗ್ಗನ ಕೊಟ್ಟಿದ್ದರು, ಪುಗ್ಗ ಇಡ್ಬೇಕಂತ ಹೇಳಿದರು. ಆ ರೀತಿಯಾಗಿ ಬ್ಲೌಸನ್ನು ಕಟ್ ಮಾಡಿಟ್ಕೊಂಡಿದ್ದೆ. ಫಸ್ಟ್ ನಾನು ತೋಳನ್ನೇ ಸ್ಟಿಚ್ ಮಾಡ್ಕೊಳಮ್ಮ, ತೋಳೆಲ್ಲ ಪುಗ್ಗ ಎಲ್ಲ ಇಟ್ಬಿಟ್ಟು ತೋಳು ರೆಡಿ ಮಾಡ್ಕೊಳ್ಳೋಣ ಅಂತ ತೋಳನ್ನೇ ರೆಡಿ ಮಾಡಿಕೊಂಡೆ. ಆಮೇಲೆ ಮಿಕ್ಕಿದ ಪಾರ್ಟ್ಸ್ಗಳೆಲ್ಲದಕ್ಕೂ ಜಾಯಿಂಟ್ ಮಾಡ್ಕೊತಾ ಹೋಗಿದ್ದೆ. ಹಿಂಗಾದ್ರೆ ನನ್ಗೆ ಜಲ್ದಿ ಜಲ್ದಿ ಮುಗಿದು ಬಿಡುತ್ತೆ ಬ್ಲೌಸು, ಹಾಗಂತೇಳಿ ಹಿಂಗೆ ಮುಗಿಸಿದ್ವಿ. ಈಗ ನಾನು ಬೇಸಿಗೆ ಕಾಲ ಎಲ್ಲ ಜಲ್ದಿ ಜಲ್ದಿ ಹೊಲ್ಸಿದ್ರೆ ಹೊಲ್ಕೊಂಡ್ರೆ ಆಮೇಲೆ ಒಂದು ತಾಸು ಹೊರಗಡೆ ಹೋಗಿ ಕೂತ್ಕೊಂಡ್ಬಿಟ್ರೆ ಸ್ವಲ್ಪ ತಣ್ಣಗೆ ಅನ್ಸುತ್ತೆ. ಹಾಗಾಗಿ ಜಲ್ದಿ ಜಲ್ದಿ ಕೆಲಸ ಮುಗಿಸ್ಕೊಂಡು ಹತ್ತುವರೆಗೆ ನಾನು ಒಲೆಗೆ ಕುಂತಿದ್ದೆ. ಆದರೂ ಕೂಡ ಕರೆಂಟ್ ಮಾತ್ರ ಸರಿಯಾಗಿ ಕೈ ಕೊಟ್ಟು ಜಲ್ದಿ ಜಲ್ದಿ ಹೊಲಿಯೋಕ್ಕೆ ಆಗಲಿಲ್ಲ, ತುಂಬ ಲೇಟ್ ಆಗಿಬಿಡ್ತು. ಸೆಕೆ ಒಳಗೆ ಕುಂದ್ರಕ್ಕೆ ಆಗಂಗಿಲ್ಲ, ಅದರಲ್ಲೂ ಒಲೆಕತ್ರ ಬರೀ ಬೆವರು ಬಂದು ಒರೆಸ್ಕೊಳ್ಳೋದಾಗತ್ತೆ, ಹೊಲಿಯೋದೇ ಆಗಂಗಿಲ್ಲ. ಹೆಣ್ಮಕ್ಳಿಗೆ ಟೇಲ್ರಿಂಗ್ ಅಂದ್ರೆ ಭಾಳ ಹೆಲ್ಪ್ ಆಗುತ್ತೆ. ಯಾಕಂದರೆ ಎಲ್ಲೂ ಹೊರಗಡೆ ಹೋಗೋ ಅವಶ್ಯಕತೆ ಇರೋಂಗಿಲ್ಲ, ಮನೆಯಲ್ಲೇ ಕೂತ್ಕೊಂಡು ನಾವು ಬೇಕಾದ ದುಡ್ಡನ್ನು ಸಂಪಾದನೆ ಮಾಡ್ಬೋದು. ಟೇಲ್ರಿಂಗ್ ಮಾತ್ರ ಹೆಣ್ಮಕ್ಳಿಗೆ ಪರ್ಫೆಕ್ಟ್ ಕೆಲಸ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಎಲ್ಲಿ ಹೊರಗೆ ಹೋಗಂಗಿಲ್ಲ, ನಮ್ಗೆ ಆದರೆ ಹೊಲಿಬೋದು, ನಮ್ಗೆ ಸ್ವಲ್ಪ ಸುಸ್ತಾಗಿತ್ತು ಆರಾಮಿಲ್ಲ ಅಂದರೆ ಕೈ ಬಿಡ್ಬೋದು. ಯಾಕಂದರೆ ನಾವು ಆರಾಮಿದ್ದ ಹೊತ್ನ್ಯಾಗ ಇದನ್ನು ಒಂದಲ್ಲ ದಿನಕ್ಕೆ ಎ ಒಂದು ಹೊಲಿಯೋರು ಎರಡು ಹೊಲ್ಕೊಂಬಿಟ್ವಿ ಅಂದ್ರೆ ಒಂದಿನ ಆರಾಮ್ ರೆಸ್ಟ್ ತೊಗೊಳಕ್ಕೆ ಬರ್ತೈತಿ. ಹಂಗೆ ಇದು ಹೊರಗಡೆ ಕೆಲ್ಸಕ್ಕೆ ಹೊಂಟಿವಿ ಅಂದ್ರೆ ಒಂದಿನ ರಜೆ ಇಲ್ಲದೆ ಮನೇಲೂ ಕೂಡ ಫಾಸ್ಟಾಗಿ ಕೆಲಸ ಮುಗಿಸ್ಕೊಂಡು ಮತ್ತೆ ಹೊರಗಡೆ ಹೋಗಬೇಕು, ದಿನ ಹೊರಗಡೆ ಹೋಗಬೇಕು, ಮತ್ತೆ ಬರಬೇಕು, ಮತ್ತು ಅಡುಗೆ ಕೆಲ್ಸಕ್ಕೆ ನಿಂದಿರಬೇಕು, ತುಂಬಾ ತ್ರಾಸಾಗುತ್ತದು. ಇದು ಟೇಲ್ರಿಂಗ್ ಅಂದ್ರೆ ಭಾಳ ಅಂದ್ರೆ ಭಾಳ ಹೆಲ್ಪ್ಫುಲ್ ಹೆಣ್ಮಕ್ಳಿಗೆಲ್ಲ ವರ್ಕ್. ತುಂಬಾ ನಾವು ಇದರಲ್ಲಿ ದುಡ್ಡು ಮಾಡ್ಕೋಬೋದು. ಏನಿಲ್ಲ ಅಂದರೂ ಒಂದು ದಿನಕ್ಕೆ ಒಂದು ನೀವು ಜಾಸ್ತಿ ಹೊಲಿಯೋದೇ ಬೇಡ, ನಮ್ಗೆ ದಿನಕ್ಕೊಂದು ಬ್ಲೌಸ್ ಎರಡು ಬ್ಲೌಸು ಹೊಲಿದು ಬಿಟ್ಟರೆ ಸಾಕು. ಲೈನಿಂಗಿದ್ದು ಎರಡು ಬ್ಲೌಸ್ ಹೊಲಿದು ಬಿಟ್ಟರೆ ನಮ್ಗೆ ಅಲ್ಲೇ ಮುನ್ನೂರು ನಾಲ್ಕುನೂರು ರೂಪಾಯಿ ಬಂದೇ ಬರ್ತತಿ, ಸಾಕು ನಮ್ಗೆ. ಅಷ್ಟು ಮಾಡ್ತಂದ್ರೆ ಮನೇಲಿ ಕೆಲಸನೂ ಆಗುತ್ತೆ, ಮನೆ ನೋಡ್ಕೊಂಡಂಗೂ ಆಗುತ್ತೆ, ಮನೇಲಿ ಇದ್ದಂಗೂ ಆಗುತ್ತೆ, ಮತ್ತು ಮನೆಯಲ್ಲೇ ಕೆಲಸ ಮಾಡ್ದಂಗೂ ದುಡ್ಡು ಸಂಪಾದನೆ ಮಾಡ್ದಂಗೂ ಆಗುತ್ತೆ. ಇದಂತೂ ಬೆಸ್ಟ್ ಅಂತ ನಾನು ಹೇಳ್ತೀನಿ. ನಿಮ್ಗೆ ಯಾವ ಕೆಲಸ ಬೆಸ್ಟು ಹೆಣ್ಮಕ್ಳಿಗೆ ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸ್ರಿ. ನನಗಂತೂ ಟೇಲ್ರಿಂಗ್ ಮಾತ್ರ ಭಾಳ ಅಂದ್ರೆ ಭಾಳ ಬೆಸ್ಟ್ ಕೆಲಸ. ಎಲ್ಲೂ ಹೊರಗೆ ಹೋಗೋದೇ ಹೋಗದೆ ಮನೆಯಲ್ಲೇ ಕೂತ್ಕೊಂಡು ಮಾಡ್ತೀವಲ್ಲ, ಬೆಸ್ಟ್ ಅಂದ್ರೆ ಬೆಸ್ಟ್ ಕೆಲಸ. ನಾನಂತೂ ದಿನ ಖಾಲಿನೇ ಇಲ್ಲ, ನಾವು ಹೊಲಿಯೋದೇ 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 ದಿನ ಪೂರ ನಾನು ಹೊಲಿತಾನೇ ಇರ್ತೀನಿ, ಖಾಲಿ ಇರೋದೇ ಇಲ್ಲ. ಬೇಸಿಗೆಗಾಲ ಇಲ್ಲ ಅಂದರೆ, ಸೆಕೆ ಇಲ್ಲ ಅಂದರೆ ನಾನು ಸಾಯಂಕಾಲದೊತ್ತು ಹಂಗೆ ಹೊಲಿತಾನೇ ಇರ್ತೀನಿ. ಈ ಸೆಕೆಗೆ ಮಾತ್ರ ನಂಗೆ ಹೊಲಿಯೋಕೆ ಆಗ್ತಾಯಿಲ್ಲ. ಹಾಗಾಗಿ ನಾನು ಹೊಲಿದ್ರೆ ಅಬ್ಬಬ್ಬ ಅಂದರೆ ಒಂದು ಗಂಟೆವರೆಗೂ ಇಲ್ಲ ಹನ್ನೆರಡುವರೆವರೆಗೂ ನಾನು ಹೊಲಿತೀನಿ, ಮತ್ತೆ ಎದ್ದು ಬಿಡ್ತೀನಿ ಮಧ್ಯಕ್ಕೆ, ಮತ್ತೆ ಕುಂದ್ರೋದೇ ಇಲ್ಲ. ಅಪ್ ಅರ್ಜೆಂಟ್ ಏನಾದರೂ ಇದ್ವು ಅಂದರೆ ಸಾಯಂಕಾಲದೊತ್ತು ಕೂತಿರ್ತೀನಿ. ಎಂಟು ಗಂಟೆವರೆಗೂ ನಾನು ಸಾಯಂಕಾಲದ ಹೊಲಿತೀನಿ. ಎಷ್ಟಕ್ಕಂದರೆ ಆರು ಆರೂವರೆಲಿಂದ ಎಂಟು ಗಂಟೆವರೆಗೂ ನಾನು ಸಾಯಂಕಾಲ ಹೊಲಿತೀನಿ, ಅರ್ಜೆಂಟ್ ಇತ್ತಂದ್ರೆ. ಇಲ್ಲಾಂದರೆ ಇಲ್ಲ, ಕಟ್ ಮಾಡೋದು ಏನಾದ್ರು ಇತ್ತಂದರೆ ನಾನು ಸಾಯಂಕಾಲ ಕಟ್ ಮಾಡ್ಕೊತೀನಿ. ಮತ್ತು ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಿ, ನೋಡಿದವರು ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಯೂಟ್ಯೂಬಲ್ಲಿ ಯಾರ್ಯಾರು ಏನೇನು ವಿಡಿಯೋ ಮಾಡ್ತಾ ಇದ್ದಾರೆ ಅವರೆಲ್ಲರೂ ತುಂಬ ಕಷ್ಟಪಟ್ಟು ವಿಡಿಯೋ ಮಾಡಿ ನಿಮ್ಗೆ ಹಾಕ್ತಾ ಇರ್ತಾರೆ. ಅವ್ರ ವಿಡಿಯೋನ ನೀವೆಲ್ಲರೂ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ ಅವರಿಗೆ. ಹಾಗೆ ಯಾರ್ಯಾರು ಹೊಸೊಬ್ಬರು ಮಾಡ್ತಾಯಿದ್ದೀರಿ, ದಯವಿಟ್ಟು ಎಲ್ಲರೂ ನನಗೆ ಲಿಂಕ್ ಕಳಿಸ್ಕೊಡ್ರಿ ನಿಮ್ಮದು ಯಾವ ಚಾನಲ್ ಅಂತೇಳ್ಬಿಟ್ಟು. ನಾನು ಅದಕ್ಕೆ ಲೈಕ್ ಕೊಟ್ಟು ನಿಮ್ಮ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ. ಹಾಗೆ ಇದೇ ರೀತಿ ನನ್ನ ಚಾನಲ್ಗೂ ಕೂಡ ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ನಿಮ್ಗೆ ಯಾರ್ಯಾರು ಚಾನಲ್ ಮಾಡ್ತಾಯಿದ್ದಾರೆ ಹೇಳ್ರಿ, ನಾನು ಎಲ್ಲರಿಗೂ ಸಬ್ಸ್ಕ್ರೈಬ್ ಕೊಡ್ತೀನಿ. ನನ್ಗೆ ಯಾರು ಕಳಿಸಿರ್ತಾರೆ ಅವರು ಎಲ್ಲರಿಗೂ ಕೂಡ ನಾನು ಸಬ್ಸ್ಕ್ರೈಬ್ ಮಾಡಿಕೊಂಡೇ ನಾನು ಅವ್ರಿಗೆ ಲೈಕ್ ಕೊಟ್ಟಿರ್ತೀನಿ. ನನಗೆ ಹೊಸದಾಗಿ ಯಾರು ಚೆನ್ನಾಗಿದೆ ನಿಮ್ಮ ವಿಡಿಯೋ ಅಂತ ಕಳಿಸ್ತಾರೆ, ಅವ್ರ ವಿಡಿಯೋ ಏನಾದರೂ ಐತೋ ಏನೋ ಅಂತ ನಾನು ಓಪನ್ ಮಾಡಿಬಿಟ್ಟು ಅವ್ರದ್ದು ವಿಡಿಯೋ ಇತ್ತಪ್ಪ ಅಂದ್ರೆ ಅವ್ರ ವಿಡಿಯೋಕ್ಕೂ ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ. ಹಾಗೆ ವಿಡಿಯೋನ ಓಪನ್ ಮಾಡಿ ವ ವಿಡಿಯೋನ ನೋಡಿಬಿಟ್ಟು ಅದು ಹೇಗಿರುತ್ತೆ ನೋಡಿ, ನಿಮ್ಮ ವಿಡಿಯೋನೂ ಚೆನ್ನಾಗಿದೆ ಅಂತೇಳ್ಬಿಟ್ಟು ನಾನು ಕೂಡ ಕಮೆಂಟ್ ಕಳಿಸಿರ್ತೀನಿ.
ಇದೇ ರೀತಿ ಯಾರಾದರೂ ಹೊಸಬ್ರಿದ್ದರೆ ನನಗೂ ಕೂಡ ಕಳಿಸ್ಬೋದು. ನಾನು ಕೂಡ ನಿಮ್ಮ ಚಾನಲ್ನ ಓಪನ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ. ಹಾಗೆ ನಾನು ಒಬ್ಬಳದೇ ಅಲ್ಲ, ಬೇರೆ ಯಾರೇ ಆಗಿರ್ಬೋದು ಅವರೆಲ್ರಿಗೂ ಕೂಡ ಇದೇ ರೀತಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಪ್ರೋತ್ಸಾಹ ನೀಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದರೆ ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನೀವು ಕಮೆಂಟು ಕಮೆಂಟ್ ಹಾಕ್ರಿ. ನೀವು ಕಮೆಂಟ್ ಹಾಕಿದರೆ ನಾನು ನನಗೆ ಗೊತ್ತಾಗುತ್ತಾ ನೋಡಿದ್ದೀರಿ ಅಂತೇಳ್ಬಿಟ್ಟು. ನೋಡಿ, ಫಾಸ್ಟ್ ಎಷ್ಟು ಫಾಸ್ಟಾಗಿ ಹೊಲಿದ್ರೂ ಒಂದು ಬ್ಲೌಸ್ ಮುಗೀತು ನಂದು. ಮಧ್ಯಾಹ್ನ ಒಂದು ಗಂಟೆ ಕರೆಂಟ್ ಹೋಗೋದು ಬರೋದು ಮಾಡಿ ಬ್ಲೌಸು ಹೊಲಿಯೋದೇ ಆಗಲಿಲ್ಲ. ಎಷ್ಟೊತ್ತು ಕರೆಂಟ್ ಹೋದರೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ತನಕ ಕರೆಂಟ್ ಹೋಗ್ತಾಯಿತ್ತು. ಇದೇ ರೀತಿ ಅದು ಒಂದು ಐದು ಸರ್ತಿ ಕರೆಂಟ್ ಹೋಗೈತಿ. ಹೀಗಾಗಿ ಬ್ಲೌಸ್ ಹೊಲಿಯೋದೇ ಲೇಟಾಗಿದೆ. ನೋಡಿ, ಬ್ಲೌಸ್ ಎಲ್ಲ ಸರಿಯಾಗಿ ಸ್ಟಿಚ್ ಸ್ಟಿಚ್ ಮಾಡಿದ್ದೀನಿ ಅಂತಂದೇಳ್ಬಿಟ್ಟು ನಿಮ್ಗೆ ಇದು ಸ್ಟಿಚ್ ಮಾಡಿದ್ದು ಕಾಣಿಸ್ತಿರ್ಬೋದು. ಇದು ಬ್ಲೌಸು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಾನು ಇನ್ನೂ ಅಂಬ್ರೆಲಾ ಟಾಪ್ಸ್ಗಳು ಬಂದವ, ಅಂಬ್ರೆಲಾ ಟಾಪು ಫ್ರಾಕು ಅವೆಲ್ಲ ಹೊಲಿಬೇಕಂತೆ ಕೊಟ್ಟೋಗಿದ್ದಾರೆ, ಸಾರಿ ಕೊಟ್ಟಾರ. ಅದರಿಂದ ಫ್ರಾಕನ್ನು ಈಗ ಆಲ್ಮೋಸ್ಟ್ ನಾನು ಎಷ್ಟೊಂದು ಫ್ರಾಕುಗಳನ್ನು ಹೊಲ್ಕೊಟ್ಟಿದ್ದೀನಿ. ಅದೇ ರೀತಿ ಇನ್ನಿಷ್ಟು ಹೊಲ್ಕೊಡ್ರಿ ಅಂತೇಳಿ ಕೊಟ್ಟಾರ. ಅದನ್ನು ಕೂಡ ನಾನು ಹೊಲಿತೀನಿ. ಹೊಲಿಯೋದನ್ನು ನಿಮಗೂ ಕೂಡ ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋನ ಇದೇ ರೀತಿ ನೋಡ್ತಾ ಇರಿ, ಹಾಗೆ ಸ ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.